ಇದು ಒಬ್ಬೊಬ್ರದ್ದು ಹತ್ತತ್ತು ಹತ್ತತ್ತು ಸ್ಕೂಲ್, 20 20 ಸ್ಕೂಲ್ ಇದೆ, ಯಾರ್ದು MLA MPಗಳದ್ದು. ಮತ್ತೆ ನೀವ್ಯಾಕೆ ಗೌರ್ಮೆಂಟ್ ಸಹಾಯ ಮಾಡ್ತೀರಿ? ಮತ್ತೆ ಶಿಕ್ಷಣ ಸಂಸ್ಥೆ ಅಂತ ಯಾಕೆ ತಂದಿರಿ? ಶಿಕ್ಷಣ ಸಚಿವ ಅಂತ ಯಾಕೆ ತಂದಿದ್ದೀರಿ? ತರಲೇಬೇಡಿ, ಶಿಕ್ಷಣ ಸಚಿವನ ತೆಗೆದ್ಬಿಡಿ, ಒಂದು ಮಾಡಿ. ನೀವೆಲ್ಲ ಜೊತೆಗೆ ಬಂದಿದ್ದೆ ಆದ್ರೆ ಇಲ್ಲ ಗೌರ್ಮೆಂಟ್ ಸ್ಕೂಲ್ ಮುಚ್ಚೋಣ, ಇಲ್ಲ ಪ್ರೈವೇಟ್ ಸ್ಕೂಲ್ ಮುಚ್ಚೋಣ. ಯಾಕಂದ್ರೆ 2023ರಲ್ಲಿ ಎಲೆಕ್ಷನ್ ನಡೀತು. ಆ ಎಲೆಕ್ಷನ್ ಟೈಮಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳಿದೆ ನಾರ್ತ್ ಈ ಕಡೆ ನಮ್ಮ ಬೆಂಗಳೂರು ಈ ಸೈಡು ಒಡೆದು ಸ್ಕೂಲ್ ಮಕ್ಳಿಗೆ ದುಡ್ಡು ಕಟ್ಟಿಲ್ಲ ಅಂದ್ರೆ ಒಡೆದು ಕಳ್ಸಿದ್ರೆ ನೀವೆಲ್ಲ ನೋಡಿದೀರಾ. ಪ್ರೈವೇಟ್ ಸ್ಕೂಲ್ಗಳಲ್ಲಿ ಎಷ್ಟೋ ಜನ ಹೋರಾಟ ಮಾಡಿದ್ದಾರೆ, ಆದ್ರೆ ಬೆಲೆ ಸಿಕ್ಕಿಲ್ಲ. ಯಾಕೆ? ಗೌರ್ಮೆಂಟ್ ಸ್ಕೂಲ್ ನೀವೆಲ್ಲ ಬೆಂಬಲ ಕೊಟ್ರಿ. ಗೌರ್ಮೆಂಟ್ ಸ್ಕೂಲ್ ನೀವು ಬೆಂಬಲ ಕೊಟ್ಟಿದ್ದೆ ಆದ್ರೆ ಪ್ರೈವೇಟ್ ಸ್ಕೂಲ್ ಮುಚ್ಚೋಗಿರೋದು ಇಷ್ಟೊತ್ತಿಗೆ. ಪ್ರೈವೇಟ್ ಸ್ಕೂಲ್ ನೀವೇ ಬೆಂಬಲ ಕೊಡ್ತಿಲ್ಲ ಅಲ್ವಾ? ನಾನು ಇದೇ ಉದ್ದೇಶವಾಗಿ ದಯಮಾಡಿ ನಾನು ಮಾತಾಡಿದ್ದು ನನ್ನ ನರನಾಡಿ ಒಳಗಡೆ ಬರುವಂತ ಭಾಷೆ. ನಾನು ಯಾವುದು ಟೈಪ್ ಮಾಡ್ಕೊಂಡು ಬಂದಿರಲ್ಲ. ನಾನು ಈಗಾಗಲೇ 224 ಕ್ಷೇತ್ರ 31 ಜಿಲ್ಲೆ ಒಳಗಡೆ ನಾನು ಸಂಘಟನೆ ಕಟ್ಟಿದ್ದೀನಿ. ಬರೀ ಯುವ ಪೀಳಿಗೆನೇ ಕಟ್ಟಿದ್ದೀನಿ. ನಾನು ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ, ಅವ್ರು ನನ್ಗೆ ಯಾರು ಕೊಡೋದಿಲ್ಲ. ನಾನು ಸತ್ತವ್ರ ಮನೆಗೆ ನನ್ನ ಸಂಘದಿಂದ 10ರಿಂದ 2 ಲಕ್ಷದವರೆಗೆ ಸಹಾಯಧನ ಮಾಡ್ತಾ ಇದೀವಿ. ನನ್ನಲ್ಲಿ 13,000 ಜನ ವರ್ಷಕ್ಕೆ 1,000 ರೂಪಾಯಿ ಕಟ್ಟುವಂತ ಮೆಂಬರ್ಗಳಿದ್ದಾರೆ. ವರ್ಷಕ್ಕೆ 1,000 ರೂಪಾಯಿ ಕಟ್ತಾರೆ ಮೆಂಬರ್ಗಳು. ಅವು ಆ ದುಡ್ಡನ್ನ ರೈತನ ಯಾರು ರೈತ ಮನೆಯಲ್ಲಿ ಸತ್ತೋಗಿರ್ತಾರೆ, ಈ ಸರ್ಕಾರ ಅಂತ್ಯ ಸಂಸ್ಕಾರಕ್ಕೆ ಕೊಡೋದು 5,000 ರೂಪಾಯಿ. 5,000 ರೂಪಾಯಿ ತಗೊಳ್ಳೋಕೆ ಅಂತ್ಯ ಸಂಸ್ಕಾರ ಮುಗಿದು, ಆರಾಧನೆ ಮುಗಿದು ಮತ್ತಿನ್ನೊಬ್ಬರು ಸತ್ತೋದ್ಮೇಲೆ ಕೊಡ್ತಾರೆ ಅವರು. ಹಾಗಾಗಿ ನಾನು ಹೇಳೋದೇನೆಂದ್ರೆ ಆ ಸ್ಪಾಟ್ ಅಲ್ಲಿ ನಮ್ಮ ಸಂಘಟನೆ ಕೊಡುತ್ತೆ. ಅದು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ. ಇದು ಸಂಘಕ್ಕೆ ಮೀಸಲಾಗಿದ್ದಲ್ಲ. ನಾನ್ ಸತ್ರು ಈ ಸಂಘಟನೆ ಸಾಯ್ಬಾರ್ದು. ಇದ್ರಲ್ಲಿ ಆಲ್ರೆಡಿ 13,000 ಜನ ಇದ್ದಾರೆ. ಯಾಕಂದ್ರೆ ಒಬ್ಬ ಸಂಘಟನೆಗಾರ ಒಬ್ಬನ ಕೈಲಿ ಏನು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ. ನಿಂದೆ 120 ಜನ ವರಿಷ್ಠರಿದ್ದಾರೆ ನನ್ನ ಸಂಘಟನೆ ಒಳಗಡೆ. ಯಾಕಂದ್ರೆ ನಾನು ಭ್ರಷ್ಟನೋ ಕಳ್ಳನೋ ಸುಳ್ಳುಗಳಕನ ಅಂತೇಳಿ ನಾನು ನೋಡಕ್ಕೆ ನನ್ನ ನೋಡ್ಲಿಕ್ಕೆ ನನ್ನ ಜೊತೆ ಇರುವಂತ 120 ಜನ ವರಿಷ್ಠರಿದ್ದಾರೆ, 17 ಜನ ವಕೀಲರಿದ್ದಾರೆ, 9 ಜನ ಸ್ವಾಮೀಜಿಗಳಿದ್ದಾರೆ, ಫಿಲಮ್ ಇಂಡಸ್ಟ್ರಿ ಒಂದು 16ರಿಂದ 17 ಜನ ಇದ್ದಾರೆ. ಅವರೆಲ್ಲ ಸೇರಿಸ್ಕೊಂಡು ಸಂಘಟನೆ ಮಾಡಿದ್ವಿ. ಇದು ನನ್ನ ಸಮಾಜದ ಸಂಘಟನೆಗಿಂತ ಈ ಭೂಮಿ ತಾಯಿಯ ಮಡಿಲಲ್ಲಿ ಮುತ್ತು ಬೆಳೆದಂತ ಬರಗಾಲದಲ್ಲಿ ಬೇಗೆಯಲ್ಲಿ ನೊಂದು ಬೆಂದಂತ ರೈತ ಮುಂದೆ ಬರಬೇಕು. ಬಿಸಿಲಂದಲೇ ಮಳೆ ಅಂದಲೇ ಐಸ್ ಗಡ್ಡೆ ಅಂದಲೇ ಯೋಧ ಅಲ್ಲಿ ಕೆಲಸ ಮಾಡ್ತಾರಲ್ಲ, ಅಂತವ್ನು ಇಲ್ಲಿ MLA ಆದ್ರೆ ಈ ಭ್ರಷ್ಟಾಚಾರ ಹೋಗುತ್ತೆ ಅನ್ನೋದು ನನ್ನ ಉದ್ದೇಶ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಆರ್ಮಿ ಜೈ, ರೈತ.